ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಗಂಟೆ 4:45 ಆಗಿದೆ. ಈಗ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಸ್ವೀಡನ್ನ ಡ್ಯಾಡಿ ಹೋಗುದು ಇವತ್ತು, ಹಾಗೆ ಏರ್ಪೋರ್ಟಿನ ಕಡೆ ಹೋಗ್ತಾ ಇದ್ದೇವೆ. ನೋಡಿ, ಬೆಳಿಗ್ಗೆ 4:45 ಆಗಿದೆ ಇವಾಗ. ನೋಡಿ, ಅವರು 2 ಮಂತ್ಸ್ ಲೀವಲ್ಲಿ ಇದ್ದರು ಊರಿಗೆ ಬಂದು, ಇವತ್ತು ಹೋಗ್ತಾ ಇದ್ದಾರೆ. ನೋಡಿ, ಮಳೆ ಕೂಡ ಬಂದಿದೆ ಬೆಳಿಗ್ಗೆ ಬೆಳಿಗ್ಗೆನೆ. ನೋಡಿ ನೋಡಿ, ಇದು ಫ್ಲೈಟ್ನ ಒಳಗಡೆಯಿಂದ. ಅವರು ಫ್ಲೈಟಲ್ಲಿ ಹೋದ್ಮೇಲೆ ನಾವು ಹೇಳಿದ್ವಿ ಶೂಟ್ ಮಾಡಿ ಕಳಿಸಿ ಅಂತ. ಹಾಗೆ ಅವರು ಕೂತ ಮೇಲೆ ಶೂಟ್ ಮಾಡಿದರು ಸ್ವಲ್ಪ ಸೀನರಿಯನ್ನು ಫ್ಲೈಟ್ ಮೇಲೆ ಹೋಗುವಾಗ. ನೋಡಿ ಹೇಗೆ ಕಾಣ್ತಾ ಇದೆ. ಅದು ಮೇಲೆ ಮೇಲೆ ಬರುವಾಗ ಮತ್ತೆ ಕಾಣುವುದಿಲ್ಲ, ಮೇಲೆ ಹೋಗ್ತಾ ಇದೆ ಇವಾಗ. ಮೋಡ ಕೂಡ ತುಂಬ ಇದೆ. ನಾವಲ್ಲಿ ಸ್ವಲ್ಪ ಹೊತ್ತು ನಿಂತಿದ್ವಿ, ಫ್ಲೈಟೆಲ್ಲ ಕಾಣ್ತದ ಅಂತೇಳಿ, ಕಾಣ್ತಿರ್ಲಿಲ್ಲ ಏನು. ಹಾಗೆ ಮತ್ತು ನಾವು ಅಲ್ಲಿಂದ ರಿಟರ್ನ್ ಹೊರಟ್ವಿ. ನೋಡಿ, ಈಗ ನಾವು ಬರ್ತಾ ಇದ್ದೇವೆ ರಿಟರ್ನ್ ಮನೆಗೆ. ಇನ್ನೂ ಮನೆಗೆ ಹೋಗಿ ಬೋರ್ ಆಗ್ತದೆ ಅವರಿಗೆ. ಮಳೆ ಕೂಡ ಬರ್ತಾ ಇತ್ತು. ನೋಡಿ, ಈಗ ಇವತ್ತು ನಾವು ಮ್ಯಾಗಿಯನ್ನು ಮಾಡುವ. ಮ್ಯಾಗಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ. ಸ್ವಲ್ಪ ಡಿಫರೆಂಟ್ ಸ್ಟೈಲ್ ಅಷ್ಟೇ. ಹೀಗೆ ಯಾವಾಗಲೂ ಅದರಲ್ಲಿ ಏನು ಇರುವುದಿಲ್ಲ ಅಲ್ಲ, ಹೀಗೆ ತಿನ್ನಲಿಕ್ಕೆ ಖಾಲಿ ಅಲ್ವಾ, ಹಾಗೆ ಸ್ವಲ್ಪ ನೀರುಳ್ಳಿ ಎಲ್ಲ ಹಾಕಿ. ನೋಡಿ, ಇದು ಇಷ್ಟು ಮಸಾಲೆಯನ್ನು ತಗೊಂಡಿದ್ದೇನೆ, ಮ್ಯಾಗಿ ಮಸಾಲೆಯನ್ನು ನಾನು. ಇದಕ್ಕೆ ಸ್ವಲ್ಪ ಮೆಣಸು, ಮತ್ತು ಒಂದು ಚಿಕ್ಕ ಟೊಮೆಟೊ, ಮತ್ತು ಒಂದು ಚಿಕ್ಕ ಒಂದೂವರೆ ನೀರುಳ್ಳಿ, ಇಷ್ಟನ್ನು ನಾನು ತಗೊಂಡಿದ್ದೇನೆ ಇಲ್ಲಿ. ನೋಡಿ, ಈಗ ಬಿಸಿ ಆಗಿದೆ ಸಹ. ಈಗ ನಾವು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಎಣ್ಣೆ ಹಾಕಿ ಆದಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕುವ. ಸಾಸಿವೆ ಚೆನ್ನಾಗಿ ಒಡೆದ ಮೇಲೆ ಇದಕ್ಕೆ ನೀರುಳ್ಳಿಯನ್ನು ಹಾಕುವ. ನೀರುಳ್ಳಿ ಸ್ವಲ್ಪ ಫ್ರೈ ಮಾಡುವ. ನೀರುಳ್ಳಿ ಮತ್ತು ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಲಿ. ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದ ಮೇಲೆ ನಾವು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡುವ. ನೋಡಿ, ಇವಾಗ ಟೊಮೆಟೊ ನಾನು ಹಾಕಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನೋಡಿ, ನಾವಿಲ್ಲಿ ಕಟ್ ಮಾಡಿಕೊಂಡು ಇಟ್ಟಿದ್ದೇವೆ. ಇದಕ್ಕೆ ಸ್ವಲ್ಪ ಈಗ ಫ್ರೈ ಆಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಮಸಾಲೆಯನ್ನು ಹಾಕುವ. ಇವಾಗ ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ನೀರನ್ನು ಹಾಕುವ. ನಮಗೆ ಎಷ್ಟು ಬೇಕು ನೀರು ಅಷ್ಟೇ ಹಾಕಬೇಕು. ನಾವು ಎಷ್ಟು ಮ್ಯಾಗಿಯನ್ನು ತಗೊಂಡಿದ್ದೇವೆ ಅಷ್ಟೇ ಹಾಕಬೇಕು. ನೋಡಿ, ಈಗ ನೀರನ್ನು ಹಾಕಿ ಒಂದು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ನೀರು ಹಾಕಿದ ಮೇಲೆ ನೋಡಿ, ಕಟ್ ಮಾಡಿ ಆಯಿತು. ಇವಾಗ ನೋಡಿ, ನಮ್ಮ ಬಿಲ್ಲಿ ಕೂಡ ಕೂತಿದ್ದಾಳೆ ಮ್ಯಾಗಿ ತಿನ್ನಲಿಕ್ಕೆ. ಮಳೆ ಅಲ್ವಾ, ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಹಾಗೆ ನಾವು ಮ್ಯಾಗಿ ಮಾಡುವ ಅಂತ ಎನಿಸಿದ್ದೇವೆ. ನೋಡಿ ಎಷ್ಟು ಜೋರು ಮಳೆ ಬರ್ತಾ ಉಂಟು. ಜೋರು ಗಾಳಿ ಮಳೆ ಇತ್ತು, ಸಂಜೆ ಸ್ಟಾರ್ಟ್ ಆದದ್ದು, ನಿಲ್ಲೇ ಇಲ್ಲ. ನೋಡಿ, ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಕುದಿ ಬಂದ ಮೇಲೆ ಈಗ ನಾವು ಇದಕ್ಕೆ ಮ್ಯಾಗಿಯನ್ನು ಆ್ಯಡ್ ಮಾಡುವ. ನೋಡಿ, ಮ್ಯಾಗಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಮೊದಲು ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಒಂದು ಕುದಿ ಬರಲಿ, ಚೆನ್ನಾಗಿ ಕುದಿಯಲಿ ಒಂದು 5 ಮಿನಿಟ್ಸ್. ನೋಡಿ, ಈಗ ಮುಚ್ಚಳನ್ನು ಮುಚ್ಚಿದ್ದೇನೆ. ಈಗ ನೋಡಿ ಆಗಿದೆ ಇದು ಮ್ಯಾಗಿ. ನೀರೆಲ್ಲ ಡ್ರೈ ಆಗಿದೆ. ನೀರು ಡ್ರೈ ಆಗಬೇಕು, ಆಗ ತುಂಬ ಚೆನ್ನಾಗಾಗುತ್ತೆ ಟೀ ಜೊತೆ ತಿನ್ನಲಿಕ್ಕೆ. ನೋಡಿ, ಇವಾಗ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಟೇಸ್ಟಿ ಆಗ್ತದೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಮ್ಮ ಬೆಕ್ಕು ಕೂಡ ತಿಂತಾ ಇದ್ದಾಳೆ, ಅವಳಿಗೆ ತುಂಬ ಇಷ್ಟ ಮ್ಯಾಗಿ ಮಾಡಿದರೆ. ನೋಡಿ, ನೋಡಿ, ನಿನ್ನೆ ಬಂದ ಮಳೆಗೆ ಇವತ್ತು ನೀರು ಜಾಸ್ತಿನೇ ಆಗಿದೆ, ಮೊನ್ನೆಗಿಂತ ಜಾಸ್ತಿಯಾಗಿ ತುಂಬಿದೆ. ಮತ್ತು ಇದರಲ್ಲಿ ತೆಂಗಿನಕಾಯಿ ಕೂಡ ಬರ್ತಾ ಇತ್ತು ಇವತ್ತು ಬೆಳಿಗ್ಗೆ. ಯಾರು ಹಿಡೀಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ದೋಣಿ ನಿಲ್ತಾ ಇರಲಿಲ್ಲ, ನೀರು ಸ್ವಲ್ಪ ಫಾಸ್ಟ್ ಫಾಸ್ಟ್ ಇತ್ತು ನದಿಯಲ್ಲಿ. ಹಾಗೆ ಯಾರು ಕೂಡ ಹೋಗಲಿಲ್ಲ ಇದು ಹಿಡಿಯಲಿಕ್ಕೆ. ನೋಡಿ, ನೀರಿನ ಬಣ್ಣ ಕೂಡ ಚೇಂಜ್ ಆಗಿದೆ. ಗಾಳ ಹಾಕ್ಲಿಕ್ಕೆ ಅಂತ ಹೊರಟ್ವಿ ನಾವೆಲ್ಲರೂ, ಭಾವನವರಿದ್ರಲ್ಲ, ಹಾಗೆ ಗಾಳ ಹಾಕುವ ಅಂತ ಎನಿಸಿದ್ವಿ. ಹಾಗೆ ಅದಕ್ಕೆ ಎರೆಹುಳ ಉಂಟಲ್ಲ, ಅದನ್ನು ಹಾಕಿ ಗಾಳ ಹಾಕುದು, ಆಗ ಮೀನು ಸಿಗ್ತದೆ. ಆದರೆ ನೋಡಬೇಕು ಇವತ್ತು ಏನು ಮಾಡೋದಂತ. ನೋಡಿ, ಅವರು ಗಾಳ ಹಾಕ್ತಾ ಇದ್ದಾರೆ. ಸ್ವೀಡಲು ಇದ್ದಾಳೆ, ಮತ್ತು ರೇಷ್ಮಾ ಕೂಡ ಇದ್ದಾರೆ, ನನ್ನ ನಾದಿನಿ. ಅವರಿಬ್ಬರು ಗಾಳ ಹಾಕ್ತಿದ್ದಾರೆ. ನೋಡಿ, ಇಲ್ಲಿ ಕೂಡ ಭಾವ ಇದ್ದಾರೆ. ನೋಡಿ, ಭಾವ ಸ್ವೀಡಲ ರೇಷ್ಮಾ ಇದ್ದಾರೆ. ನಾನು ನೀರಲ್ಲಿ ಸ್ವಲ್ಪ ನಡೆದೆ, ಒಳ್ಳೆ ಕೋಲ್ಡ್ ಕೋಲ್ಡ್ ಇತ್ತು. ಹಾಗೆ ತುಂಬ ಖುಷಿಯಾಗುತ್ತೆ ನೀರು ನೋಡಿದರೆ. ನೋಡಿ, ಬಾವ ಆ ಬದಿಗೆ ಹೋದರು ಗಾಳ ಹಾಕಲಿಕ್ಕೆ, ಇವರು ಇಲ್ಲಿ ಗಾಳ ಹಾಕ್ತಿದ್ದಾರೆ. ಆದರೆ ಇವರು ಹಾಕಿದ ಎರೆಹುಳವನ್ನೆಲ್ಲ ಅದು ಮೀನು ತಿಂದು ಹೋಗ್ತಿತ್ತು ಅಲ್ಲದೆ ಇವರಿಗೆ ಒಂದು ಕೂಡ ಮೀನು ಸಿಗಲಿಲ್ಲ. ಆದರೂ ಕೂಡ ಅವರ ಹಠವನ್ನು ಅವರು ಬಿಡಲೇ ಇಲ್ಲ. ನೋಡಿ, ಇದು ಎರೆಹುಳ, ಈ ಎರೆಹುಳವನ್ನು ಹಾಕಿ ಗಾಳ ಹಾಕೋದು, ಮೀನು ಸಿಗ್ತದೆ ಈ ಎರೆಹುಳಕ್ಕೆ. ನೋಡಿ ನೀರು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.